ನಾ ಅವ್ರು ಏನು ಮಾಡ್ಯಾರ ನನಗೆ ಹೇಳಲ್ಲ, ನಾನು ಏನು ಮಾಡಿಲ್ಲ ಅನ್ನೋದಷ್ಟೇ ಹೇಳ್ತಿರ್ತೀನಿ. ಕೆ ಎಂ ನಾಗರಾಜ್ ಅವ್ರದ್ದು ನಮ್ಮದು ಸಂಬಂಧ ಸಂಪರ್ಕ ಅಂದರೆ, ನನ್ನ ಪೂಜ್ಯ ತಂದೆ ಕೆ ಎಚ್ ಪಾಟೀಲರು ಪ್ರದೇಶ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾಗಿದ್ದಾಗ ಅವ್ರ ಹತ್ರ ಬರೋದು, ಯುವ ಕಾಂಗ್ರೆಸ್ಸಿನ ನಾಯಕರಾಗಿ ಅತ್ಯಂತ ಪ್ರಭಾವಿ ವ್ಯಕ್ತಿಯಾಗಿದ್ದಂಥ ನಾಗರಾಜ್ ಅವರು ಪಕ್ಷ ಸಂಘಟನೆಯೊಳಗೆ ತೊಡಗಿಸಿಕೊಂಡಿದ್ದು. ನಂತರ ಅವರ ಸಂಪೂರ್ಣವಾದ ಪರಿವರ್ತಿತ ಬದಲಾವಣೆಯ ವ್ಯಕ್ತಿತ್ವದಿಂದ ಆಸ್ಕರ್ ಫರ್ನಾಂಡಿಸ್ರವರಿಗೆ ಅತ್ಯಂತ ಸಮೀಪ ಆಗಿರುವಂಥದ್ದು.
ದತ್ತಣ್ಣನವರು ಹೊಂದಿದ್ದಾರೆ ಅಂದರೆ ಆಶ್ಚರ್ಯ ಇಲ್ಲ. ಅವರು ಬಹಳ ಪ ಪ್ರತಿಭಾನ್ವಿತ ವಿದ್ಯಾರ್ಥಿಯಾಗಿ ಅವರು ಎಲ್ಲ ಅವರ ವ್ಯಾಸಂಗವನ್ನು ಬಹಳ ಉತ್ತಮ ಶ್ರೇಣಿಯಲ್ಲೇ ಅವರು ನಡೆಸ್ಕೊಂಡು ಬಂದರು. ಅಂತ ಉತ್ತಮ ಶ್ರೇಣಿಯಲ್ಲಿ ಬಂದು ಅವರು ನಮ್ಮ ಸರ್ಕಾರಗಳ ಉನ್ನತ ಅಧಿಕಾರಗಳನ್ನು ಏನು ಯು ಪಿ ಎಸ್ ಸಿ ಅಥವಾ ಕೆ ಪಿ ಎಸ್ ಸಿಯಲ್ಲಿ ದೊಡ್ಡ ಒಂದು ಹುದ್ದೆಯನ್ನು ಪಡೆದು ಅದರ ಮೂಲಕ ನನಗನ್ಸುತ್ತೆ ಅವರು ನಮ್ಮ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಸ್ಥಾನಕ್ಕೂ ಕೂಡ ಅವರು ಏರ್ತಾ ಇದ್ರು ಏನೋ. ಅವರು ಆ ರೀತಿ ಒಂದು ಭಾಗವನ್ನು ಆರಿಸ್ಕೊಂಡಿದ್ದರು. ಆದರೆ ಅವರು ನಮ್ಮ ದೇಶದ ರಕ್ಷಣಾ ಕ್ಷೇತ್ರ, ಡಿಫೆನ್ಸ್, ಆ ವಿಭಾಗಕ್ಕೆ ಅವರು ಆಸಕ್ತರಾಗಿ ಹೋದರು.
ಬಹಳ ಒಂದು ಸಂತೋಷದ ಶುಭ ಸಮಾರಂಭದಲ್ಲಿ ನಾವು ಇವತ್ತೆಲ್ಲ ಭಾಗವಹಿಸಿದ್ದೇವೆ. ಅಶೋಕ್ ನಗರ ಸಹಕಾರಿ ಬ್ಯಾಂಕ್ ಐವತ್ತೆರಡು ವರ್ಷಗಳ ನಿರಂತರ ಸೇವೆಯ ಬಳಿಕ ಇವತ್ತು ಸುವರ್ಣ ಮಹೋತ್ಸವವನ್ನು ಆಚರಣೆ ಮಾಡ್ತಾ ಇದೆ. ನಮಗೆಲ್ಲರಿಗೂ ಕೂಡ ಒಂದು ಹೆಮ್ಮೆಯ ಸಂತೋಷದ ಸಂಗತಿ ಅಂತ ಹೇಳಿದರೆ, ಗದುಗಿನ ವೀರನಾರಾಯಣನ ಕ್ಷೇತ್ರದಿಂದ ಇವತ್ತು ಈ ಒಂದು ಧಾರ್ಮಿಕ ಕ್ಷೇತ್ರಕ್ಕೆ ಆಗಮಿಸಿ ಇವತ್ತು ಕರ್ನಾಟಕದಲ್ಲಿ ಒಬ್ಬ ಸಜ್ಜನ ರಾಜಕಾರಣಿ, ಸುಸಂಸ್ಕೃತರು, ಆದರ್ಶಪ್ರಾಯರಾಗಿರೋರು, ನಾವು ಯಾರು ಹುಡುಕೋದೇ ವಿರಳ. ಅಂತಹ ಒಬ್ಬ ಗಣ್ಯ ವ್ಯಕ್ತಿ hk patil ಅವರು ಇವತ್ತು ಆಗಮಿಸಿ ನಮ್ಮ ಕ್ಷೇತ್ರದಲ್ಲಿ ಈ ಒಂದು ಸಂಸ್ಥೆಯ ಸುವರ್ಣ ಮಹೋತ್ಸವವನ್ನು ಉದ್ಘಾಟನೆ ಮಾಡಿಕೊಟ್ಟಿರ್ತಕ್ಕಂಥದ್ದು ನಿಜವಾಗ್ಲೂ ನಮಗೆಲ್ಲರಿಗೂ ಸಂತೋಷವನ್ನು ತಂದಿದೆ.
ನಮ್ಮ ಬ್ಯಾಂಕ್ ಹುಟ್ಟಿದ್ದೇ ಒಂದು ವಿಚಿತ್ರವಾದ ಸನ್ನಿವೇಶದಲ್ಲಿ. ಯಾಕಂದರೆ ಅಶೋಕ್ ನಗರ ಅನ್ನೋದು ಆವತ್ತಿನ ದಿವಸ ಒಂದು ಸಣ್ಣ ಬಡಾವಣೆ. ಅದು ಬರೀ ಹಾಲು ಮಾರೋರು ಮತ್ತು ಕೂಲಿ ಕೆಲಸ ಮಾಡೋರು ಇಂಥವ್ರಿದ್ದಂಥ ಜ ಬಡಾವಣೆ ಅದು. ಅಲ್ಲಿ ಏನಾಗ್ತಾಯಿತ್ತು ಅಂತಂದರೆ ಈ ಚೀಟಿ ವ್ಯವಹಾರ ನಡೆಸೋರು ಮತ್ತು ಬಡ್ಡಿ ವ್ಯವಹಾರ ನಡೆಸೋರು ಅವ್ರನ್ನ ಎಕ್ಸ್ಪ್ಲಾಯ್ಟ್ ಮಾಡಿ ತುಂಬ ಕನಿಷ್ಠ ಮಟ್ಟಕ್ಕೆ ತಂದುಬಿಟ್ಟಿದ್ರು. ಪ್ರತಿದಿನ ಆ ಒಂದು ಪಂಚಾಯತಿಗಳನ್ನ ಸಾಲ್ವ್ ಮಾಡೋದೇ ಅಲ್ಲಿರ್ತಕ್ಕಂಥ ಗಣ್ಯರು ಅಂದರೆ ನಾಗಣ್ಣವರಾಗಿರ್ಬೋದು ಅಥವಾ ನಮ್ಮ ತಂದೆ ಪಿ ವಿ ರಾಮಚಂದ್ರ ಆಗಿರ್ಬೋದು, ನಮ್ಮ ಲಕ್ಷ್ಮೀನಾರಾಯಣರಾಗಿರ್ಬೋದು, ಇವ್ರದ್ದೆಲ್ಲ ಇದೇ ಕೆಲಸ. ದಿನಗಳ ಸಾಯಂಕಾಲ ನಮ್ಮ ದುಡ್ಡು ಹೋಯ್ತು ಅಂತ ಬಂದು ಆಗ ಅವರೆಲ್ಲ ಸೇರಿ ಇಲ್ಲ ಒಂದು ಸೊಸೈಟಿ ಮಾಡೋಣ ಇಲ್ಲಿ, ಈ ಸೊಸೈಟಿ ಮಾಡಿದ್ರೆ ಇವರು ಈ ಬಡ್ಡಿ ವ್ಯವಹಾರಗಳಿದೆಲ್ಲ ತಪ್ಪುತ್ತೆ ಅಂತೇಳಿ ಎಲ್ಲ ಹತ್ರನೂ ಕಲೆಕ್ಟ್ ಮಾಡಿದ್ವಿ. ಎಪ್ಪತ್ತ್ಮೂರರಲ್ಲಿ ಒಂದೊಂದು ರೂಪಾಯಿ ಕಲೆಕ್ಟ್ ಮಾಡೋದು ತುಂಬ ಕಷ್ಟ ಇತ್ತು. ಅಂಥ ಸಮಯದಲ್ಲಿ ಸುಮಾರು ಒಂದು ಎರಡು ಲಕ್ಷ ರೂಪಾಯಿಯಷ್ಟು ಕಲೆಕ್ಟ್ ಮಾಡಿದ್ವಿ. ಮಾಡಿ ಸೊಸೈಟಿ ಮಾಡಬೇಕು ಅಂತ ರಂಗದಾಸಪ್ಪನವರು ರಿಜಿಸ್ಟ್ರಾರ್ ಆಗಿದ್ದರು ಅವಾಗ ಕೋಪ್ರೇಟಿವ್. ಅವ್ರು ಹೇಳೋರೆ, ನೀವು ಡಿಪಾಸಿಟ್ಸ್ ಸ್ವಲ್ಪ ಜಾಸ್ತಿ ಮಾಡಿ, ನಾನು ನಿಮಗೆ ಬ್ಯಾಂಕ್ ಅಂತಲೇ ಮಾಡಿಸ್ತೀನಿ ಅಂತ ಹೇಳಿ ಆ ಬ್ಯಾಂಕನ್ನು ಮಾಡಿಸಿದ್ರು. ಆಗ ಟಿ ಡಿ ನಾಗಣ್ಣವರು ಮೇಯರ್ ಆಗಿದ್ದರು. ಬ್ಯಾಂಕ್ ಅಂತ ಮಾಡೋದೇನೋ ನಿಜ, ಆದರೆ ಅದನ್ನು ಕಟ್ಟಡನೇ ಇಲ್ವಲ್ಲ. ಅದೇನೆಂದರೆ ಆಕಸ್ಮಿಕವಾಗಿ ನಮ್ಮ ತಂದೆ ಅಲ್ಲಿ ಮನೆ ಕಟ್ಟಿದ್ರು. ನಾವು ಔಟ್ ಹೌಸಲ್ಲಿದ್ವಿ, ನಾವು ಫ್ಯಾಮಿಲೀಸ್ ನಾವೆಲ್ಲ ಗೃಹ ಪ್ರವೇಶ ಮಾಡಿ ಈ ಮನೆಗೆ ಹೋಗಬೇಕು ಅಂತ ಯೋಚನೆ ಮಾಡ್ತಾ ಇದ್ದಾಗ ನಾಗಣ್ಣವ್ರು ನಮ್ಮ ತಂದೆ ಹೇಳೋರು, ನೋಡಪ್ಪ ಸೊಸೈಟಿ ಬ್ಯಾಂಕ್ ಮಾಡಿಬಿಟ್ವಿ, ಅದಕ್ಕೆ ಜಾಗ ಇಲ್ಲ, ನೀನು ಮನೆ ಕೊಟ್ಬಿಡು ಅಂತ. ನಮ್ಮ ತಂದೆ ಮೊದಲೇ ಶ್ರೀರಾಮಚಂದ್ರ ಎಸ್ ಅಂದ್ಬಿಟ್ರು. ನಮ್ಮ ಮನೆಯಲ್ಲಿ ಅದೆಲ್ಲ ಒಂಥರ ಎಲ್ಲರೂ ಖುಷಿಯಾಗಿದ್ವಿ, ಮನೆಗೆ ಹೋಗೋಣ ಅನ್ನೋ ಟೈಮ್ನಲ್ಲಿ ಈ ಥರ ಆಗೋಯ್ತಲ್ಲ ಅಂತ ನಮ್ಮ ತಾಯಿ ಕಣ್ಣೀರೂ ಹಾಕ್ಬಿಟ್ರು ಅವಾಗ. ಆದರೆ ನಮ್ಮ ತಂದೆ ಸಂತೈಸಿದ್ರು, ಬೇಡ ಯಾವುದೋ ಒಂದು ಒಳ್ಳೆ ಕೆಲ್ಸಕ್ಕೆ ಮಾಡ್ತಾಯಿದ್ವಿ, ನೀನು ನಂಬ್ತಿರೋ ಇಲ್ಲೋ, ನಮ್ಮ ಮನೆಗೆ ಅಡ್ವಾನ್ಸ್ ಕೊಡಲಿಲ್ಲ ಬ್ಯಾಂಕ್ನವರು, ನಮ್ಮ ಹೆಸರಿನಲ್ಲೆಲ್ಲ ಒಂದೊಂದು ಶೇರ್ ಹಾಕ್ಬಿಟ್ರು, ಇದೇ ಅಡ್ವಾನ್ಸು ನಿಮಗೆ ಅಂತ. ಸೊ ಈ ಥರ ಹುಟ್ಟು ಬಂತು ಅದು ಬ್ಯಾಂಕು. ಸ್ವಲ್ಪ ಕಾಲಗಳ ನಂತರ ನಮ್ಮ ತಂದೆನೇ ಕಷ್ಟ ಬಿದ್ದು ಮೇಲ್ಗಡೆ ಒಂದು ಫ್ಲೋರ್ ಹಾಕಿ ಬ್ಯಾಂಕ್ನ ಅಲ್ಲಿಗೆ ಶಿಫ್ಟ್ ಮಾಡಿ ನಡ್ಕೊತಾ ಬಂತು. ಏನಂತಂದರೆ ಆವತ್ತಿನ ದಿನಗಳಲ್ಲಿ ದುಡ್ಡು ತುಂಬ ಕಷ್ಟ, ಜನಗಳು ಶೇರ್ ಹಾಕೋದಾಗಲಿ ಅಥವಾ ಡಿಪಾಸಿಟ್ ಮಾಡೋದಾಗಲಿ. ನನಗೆ ತಿಳಿದಂಗೆ ಎಂಬತ್ತು ತೊಂಬತ್ತರ ದಶಕದಲ್ಲೂ ಸಹ ನ್ಯಾಷನಲೈಸ್ಡ್ ಬ್ಯಾಂಕ್ಗಳವರು ಡಿಪಾಸಿಟ್ ಬೇಕು ಅಂದರೆ ಕಮಿಷನ್ ಕೊಡ್ತಾಯಿತ್ತು. ಆ ಥರ ಒಂದು ಸನ್ನಿವೇಶ ಇತ್ತು. ಅದಾದ ನಂತರ ಚೇತರಿಸ್ಕೊಂಡು ನಮ್ಮ ಬ್ಯಾಂಕಿಗೆ ಒಂದು ಮಟ್ಟಕ್ಕೆ ಬಂದಿದೆ. ಅಂದರೆ ನಾವು ಯಾವತ್ತೂ ಲಾಸ್ ಮಾಡಿಲ್ಲ. ಕಾರಣ ಏನಪ್ಪ ಅಂತಂದರೆ ನಮ್ಮ ಬಾ ಬ್ಯಾಂಕಿಗೆ ಒಂದು ಅಡ್ಡ ಹೆಸರಿತ್ತು, ಬಡವ್ರ ಬ್ಯಾಂಕು ಅಂತ. ನಾವು ಸರ್ವ್ ಮಾಡ್ತಾ ಇದ್ದಿದ್ದೆ ಅವ್ರಿಗೆ ಹತ್ತು ಸಾವಿರ ಲೋನು ಇದು ಇದನ್ನ ಎಲ್ಲಿ ದೊಡ್ಡ ದೊಡ್ಡ ಸಾಹುಕಾರರು ಬಂದರೆ ನಿಜವಾಗ್ಲೂ ಸಾವಿರ ಕೋಟಿ, ಐದು ಸಾವಿರ, ಎರಡು ಸಾವಿರ ಕೋಟಿ ಆಗ್ಬೋದು. ಇದ್ರ ಜೊತೆಗೆ ಈ ಮಧ್ಯದಲ್ಲಿ ಕೆಲವು ಬ್ಯಾಂಕುಗಳು ಅವ್ಯವಹಾರಗಳು ಮಾಡಿ ರಾಘವೇಂದ್ರ, ಇದರಿಂದ ಜನಗಳಲ್ಲಿ ಕೋಆಪ್ರೇಟಿವ್ ಬ್ಯಾಂಕ್ ಬಗ್ಗೆ ಸ್ವಲ್ಪ ಭಯ ಬಂದ್ಬಿಟ್ಟಿದೆ. ಹಾಗಾಗಿ ಸ್ವಲ್ಪ ಇಲ್ಲದಿದ್ರೆ ನಾವು ಇಷ್ಟೊತ್ತಿಗೆ ಇನ್ನೂರು ಮುನ್ನೂರು ಕೋಟಿ ದಾಟ್ಬಿಡ್ತಾ ಇದ್ವಿ. ಸ್ವಲ್ಪ ಅದು ಒಂದು ಬ್ರೇಕ್ ಹಾಕಿದೆ, ಜನಗಳಿಗೊಂದು ಕಾನ್ಫಿಡೆನ್ಸ್ ಬರಲಿ ಅಂತ ನಾವು ಕಾಯ್ತಾ ಇದ್ದೀವಿ. ನಮ್ಮ ಪಾಟೀಲರು ತುಂಬ ಚೆನ್ನಾಗಿ ಮಾತಾಡಿದ್ರು, ಅವ್ರ ಸ್ಟ್ಯಾಟಿಸ್ಟಿಕ್ಸ್ ನಿಜವಾಗ್ಲೂ. ಅದಕ್ಕೆ ಅವ್ರನ್ನ ನಾನು ಸಹಕಾರ ಕ್ಷೇತ್ರದ ಸರ್ವಜ್ಞ ಅಂತ ಕರಿಬೇಕು ಅಂತ ಹೇಳಿದ್ದೆ. ಯಾಕಂದರೆ ಅವ್ರ ತುದಿ ಬೆರಳು ತುದಿನಲ್ಲೇ ಎಲ್ಲ ಡೇಟಾ ಇರುತ್ತೆ ಅವ್ರಿಗೆ. ಹಾಗಾಗಿ ಅವರ ಒಂದು ಆಶೀರ್ವಾದ ಇದೆ. ನಾವೊಂದು ಅದನ್ನು ಒಂದು ಸವಾಲಾಗಿ ತೆಗೆದುಕೊಂಡು ಇನ್ನೊಂದು ಐದು ವರ್ಷದಲ್ಲಿ ಐನೂರು ಕೋಟಿ ದಾಟ್ತೀವಿ ಅನ್ನೋ ಒಂದು ನಂಬಿಕೆ ನಮಗಿದೆ. ತುಂಬ ನಿಮಗೆಲ್ಲ ನಮ್ಮ ಧನ್ಯವಾದಗಳು. ನಮಸ್ಕಾರ.
ಐದು ವರ್ಷದಲ್ಲಿ ಅದೇ ಥರ ಕಾರ್ಯಕ್ರಮ ಇಲ್ಲೇ ಬಂದು ಮಾಡೋಣ ಅಂತ ಹೇಳಿದ್ದಾರೆ.
ನಮಸ್ಕಾರ.
ಖಂಡಿತ ಮಾಡ್ತೀವಿ. ಐದು ವರ್ಷದಲ್ಲಿ ಐದು ಸಾವಿರ ಕೋಟಿ ಮಾಡಿ, ಐನೂರು ಕೋಟಿ ಮಾಡಿ ತೋರಿಸ್ತೀವಿ.
ಐನೂರು.
Thank you madam.